ಸಮಸ್ತ ಕರ್ನಾಟಕದ ವೀಕ್ಷಕರಿಗೆ Muttu Education Channel ಅವನು ಮಾಡುವ ನಮಸ್ಕಾರಗಳು. ಇಂದೇನಪ್ಪ ಅಂತಂದ್ರೆ ವಿಶೇಷವಾಗಿ ಎಂಟನೇ ತರಗತಿಯವರಿಗೆ ಏನಪ್ಪ ತಂದಿದ್ದೇನೆ ನಾನಿಂದು ಅಂತಂದ್ರೆ ಭೂಗೋಳ ವಿಜ್ಞಾನ ಅಧ್ಯಾಯ 11, ಭೂಮಿ ನಮ್ಮ ಜೀವಂತರ ಗ್ರಹ, ಭೂಮಿ ನಮ್ಮ ಜೀವಂತರ ಗ್ರಹ ಎನ್ನುವ ಪಾಠದ ಒಂದು ಪ್ರಶ್ನೋತ್ತರಗಳನ್ನು ತಂದಿದ್ದೇನೆ ಗೆಳೆಯರೆ. ಅದಕ್ಕಿಂತ ಮುಂಚೆ ಒಂದು ನಿಮಗೆ ಬಂಪರ್ ಬಹುಮಾನದ ಆಫರನ್ನು Muttu Education Channel ಅವರು ನೀಡುತ್ತಿದ್ದಾರಪ್ಪ ಅಂತಂದು ಅದು ಏನಂತ ಹೇಳ್ತೀನಿ ಕೇಳ್ರಿ. ಆಗಸ್ಟ್ 15 2025ರ ಪ್ರಯುಕ್ತವಾಗಿ, ಆಗಸ್ಟ್ 15 2025ರ ಪ್ರಯುಕ್ತವಾಗಿ ಇದು 2025ನೇ ಪುಸ್ತಕ ಬರುವಂಥ ಪ್ರಶ್ನೆ ಉತ್ತರಗಳು. ಮತ್ತೇನಂದರೆ 2025ನೇ ವರ್ಷದಲ್ಲಿ ಆಗಸ್ಟ್ ತಿಂಗಳಲ್ಲಿ, ಆಗಸ್ಟ್ 15 ಏನಿರುತ್ತಪ್ಪ ಅಂತಂದ್ರೆ ಸ್ವಾತಂತ್ರ್ಯ ದಿನೋತ್ಸವ ಇರುತ್ತೆ. ಏನಿರುತ್ತೆ ಅಂದ್ರೆ ಸ್ವಾತಂತ್ರ್ಯ ದಿನೋತ್ಸವ ಇರುತ್ತೆ. ಏನಾದರೂ ಅಲ್ಲಿ ಅವತ್ತು ನಾವು Muttu Education Channel ಬಹುಮಾನಗಳನ್ನು ನೀಡ್ತೀವಿ. ಅದು ಹೇಗೆ ಅಂತ ಹೇಳ್ತೀನಿ ಕೇಳಿ, ಗಮನವಿಟ್ಟು ಕೇಳಿ. ಏನಪ್ಪ ಅಂತಂದ್ರೆ ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿದವರಿಗೆ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟವರಿಗೆ ಹಾಗೂ ಶೇರ್ ಮಾಡಿದವ್ರಿಗೆ ಹಾಗೂ ಕಮೆಂಟ್ನಲ್ಲಿ ಏನಂತ ಹೇಳಬೇಕು, ತಮ್ಮ ಹೆಸರು ಹಾಗೂ ತಮ್ಮ ತರಗತಿಯನ್ನು ಹಾಕದವರಿಗೆ ವಿಜೇತರನ್ನು ಘೋಷಿಸಲಿದ್ದೇವೆ. ಅವರಿಗೆ ನಾವು ಬಹುಮಾನಗಳನ್ನು ವಿತರಣೆ ಮಾಡಲಿದ್ದೇವೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಶೇರ್ ಮಾಡಬೇಕು. ಇವು ನಾಲ್ಕು ಇವನ್ನ ನೆನಪಿಟ್ಕೊಳ್ಳಿ, ಬಹುಮಾನಗಳನ್ನು ನಿಮ್ಮದಾಗಿಸ್ಕೊಳ್ಳಿ. ಬಹುಮಾನಗಳು ಏನಪ್ಪ ಅಂತಂದರೆ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತಹ ಕಿಟ್ಗಳು ಇರ್ತವೆ, ಎಲ್ಲವೂ ಇರ್ತವೆ. ಓಕೆನಾ? ಹಾಗಾದರೆ ವಿಡಿಯೋನ ಶುರು ಮಾಡೋಣ, ಟೈಮ್ ವೇಸ್ಟ್ ಮಾಡದೆ. ಓಕೆ, ವಿಡಿಯೋನ ಶುರು ಮಾಡ್ತಿದ್ದೇನೆ. ಮೊದಲನೇ ಪ್ರಶ್ನೆ ಏನೈತೆ ಅಂತ ನೋಡೋಣ. ಏನಾಯ್ತಪ್ಪ ಮೊದಲನೇ ಪ್ರಶ್ನೆ ಅಂತಂದ್ರೆ, ಮೊದಲನೇ ಪ್ರಶ್ನೆ, ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತವಾದ ಉತ್ತರಗಳಿಂದ ಭರ್ತಿ ಮಾಡಿ. ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತವಾದ ಪದಗಳಿಂದ ಭರ್ತಿ ಮಾಡಬೇಕಂತ. ಓಕೆನಾ? ಮೊದಲನೇ ಪ್ರಶ್ನೆ ಏನೈತೆ ಅಂತ ನೋಡೋಣ. ಮೊದಲನೇ ಪ್ರಶ್ನೆ ಏನಪ್ಪ ಅಂತ ನೋಡೋಣ. ಮೊದಲನೇ ಪ್ರಶ್ನೆ, ಭೂಮಿಯು ಒಟ್ಟು ಭೌಗೋಳಿಕ ಕ್ಷೇತ್ರವು ಡ್ಯಾಶ್ ಚದರ ಕಿಲೋಮೀಟರ್. ಎಷ್ಟಪ್ಪ ಹಂಗಾರೆ ಇದರ ಉತ್ತರ ಅಂತಂದ್ರೆ 510 ದಶಲಕ್ಷ ಚದರ ಕಿಲೋಮೀಟರ್ಗಳಾಗಿರುವಂತಹದ್ದು. ಎರಡನೇ ಪ್ರಶ್ನೆ ಏನಂತ ಎರಡನೇ ಪ್ರಶ್ನೆ ನೋಡೋಣ ಏನಂತ ಅಂತೇಳಿ. ಓಕೆನಾ? ಎರಡನೇ ಪ್ರಶ್ನೆ, ಭೂಮಿಯು ಡ್ಯಾಶ್ ಆಕಾರದಲ್ಲಿದೆ. ಉತ್ತರ ಏನಂದರೆ ಭೂಮ್ಯಾಕಾರದಲ್ಲಿದೆ. ಉತ್ತರ ಏನಪ್ಪ ಅಂತಂದ್ರೆ ಭೂಮ್ಯಾಕಾರದಲ್ಲಿದೆ ಭೂಮಿಯು. ಮೂರನೇ ಪ್ರಶ್ನೆ, ಭೂಮಿಯು ಸಮಭಾಜಕ ವೃತ್ತ ಮತ್ತು ಧ್ರುವ ಪ್ರದೇಶಗಳ ವ್ಯಾಸವು ಡ್ಯಾಶ್ ಅಂತ ಇದೆ. ಓಕೆ, ಡ್ಯಾಶ್ ಅಂತ ಇದೆ. ಉತ್ತರ ನೋಡೋದಾದರೆ ಏನಪ್ಪ ಅದರ ಉತ್ತರ ಅಂತಂದರೆ 12,756 ಮತ್ತು 12,714 ಇದರ ಒಂದು ಉತ್ತರವಾಗಿದೆ. ಓಕೆನಾ? ಇನ್ನು ನಾಲ್ಕನೇ ಪ್ರಶ್ನೆ ಏನೈತೆ ಅಂತ ನೋಡೋಣ. ನಾಲ್ಕನೇ ಪ್ರಶ್ನೆ, 23.5 ಉತ್ತರ ಅಕ್ಷಾಂಶವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತ ಇದೆ. ಓಕೆನಾ? ಉತ್ತರ ಅಕ್ಷಾಂಶವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತಿದೆ. ಅದೇನಪ್ಪ ಅಂದ್ರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ. ವಿದ್ಯಾರ್ಥಿಗಳೇ, ಪರೀಕ್ಷೆಗಳಲ್ಲಿ ನೀವು ಹೆಚ್ಚು ತಪ್ಪು ಮಾಡೋದಂದರೆ ಇಲ್ಲಿ ನೋಡಿ, ಇದೊಂದು ಶಬ್ದಕ್ಕೆ. ಓಕೆನಾ? ನಿಮಗೆಲ್ಲ ಗೊತ್ತಿರುತ್ತೆ, ಗೊತ್ತಿದ್ದು ಏನು ಮಾಡ್ತಿರ್ತೀರ? ಏ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಬರೆದ್ಬಿಟ್ಟು ಒಂದಿಷ್ಟು ಮಕ್ಕಳು ಏನು ಬರೆದಿರ್ತಾರಪ್ಪ ಅಂತಂದ್ರೆ ಕರ್ನಾಟಕ ಸಂಕ್ರಾಂತಿ ವೃತ್ತ. ಇದು ಡೌಟ್ ಆಗಿ ನಿಮಗೆ ಬರ್ಬೋದು. ಓಕೆನಾ? ಇದು ಭಾಳ ವಿದ್ಯಾರ್ಥಿಗಳಿಗೆ ಕಿರುಕುಳ ಕೊಡುವಂಥದ್ದು. ಓಕೆನಾ? ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ ಬರೆದು ತೆಗೀರಿ. ಕರ್ಕಾಟಕ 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 ಅಂತ ಪ್ರಾಕ್ಟೀಸ್ ಮಾಡಿರಿ. ಓಕೆನಾ? ಪ್ರಾಕ್ಟೀಸ್ ಮಾಡೋದ್ರ ಮುಖಾಂತರ ಒಂದು ಹಾಕ್ಕೊಂಡು ಒಂದು 10 ಸಲ ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ತಾನೇ ಬರಲು ಸ್ಟಾರ್ಟ್ ಆಗುತ್ತೆ. ಓಕೆನಾ? ಇನ್ನು ಐದನೇ ಪ್ರಶ್ನೆ ನೋಡ್ಕೊತ ಹೋಗೋಣ. ಏನಪ್ಪ ಐದನೇ ಪ್ರಶ್ನೆ ಅಂದ್ರೆ ಭಾರತದ ಆದರ್ಶ ವೇಳೆಯ ಡ್ಯಾಶ್ ರೇಖಾಂಶವನ್ನು ಆಧರಿಸಲಾಗಿದೆ. ಭಾರತದ ಆದರ್ಶ ವೇಳೆಯು ಡ್ಯಾಶ್ ರೇಖಾಂಶವನ್ನು ಆಧರಿಸಲಾಗಿದೆ. ಏನಪ್ಪ ಅಂತಂದ್ರೆ ಉತ್ತರ ನೋಡೋದಾದರೆ 82.5 5 ಡಿಗ್ರಿ ಅಥವಾ 5 ಡಿಗ್ರಿ ಪೂರ್ವ ಅಂತ ಇದೆ. 82.5 ಡಿಗ್ರಿ ಪೂರ್ವ ಅಂತ ಇದೆ. ಇನ್ನು ಆರನೇ ಪ್ರಶ್ನೆ ಏನಂತ ನೋಡೋಣ. ಆರನೇ ಪ್ರಶ್ನೆ, ಭೂಮಿಯು ಒಟ್ಟು ಭೌಗೋಳಿಕ ಕ್ಷೇತ್ರದ ಡ್ಯಾಶ್ ರಷ್ಟು ಭಾಗವು ಭೂಭಾಗದಿಂದ ಕೂಡಿದೆ. ಭೂಭಾಗದಿಂದ ಕೂಡಿದೆ. ಉತ್ತರ ನೋಡೋದಾದರೆ ಎಷ್ಟಪ್ಪ ಅಂತಂದ್ರೆ 29.22%. ಓಕೆನಾ? 22%. ಏಳನೇದು ಸಾಗರ ಡ್ಯಾಶ್ ಏಳನೇ ಪ್ರಶ್ನೆ ನೋಡೋಣ್ರಿ. ಏಳನೇ ಪ್ರಶ್ನೆ ಸಾಗರ ಏಳನೇ ಪ್ರಶ್ನೆ ಡ್ಯಾಶ್ ಸಾಗರವು ಅತಿ ಚಿಕ್ಕದು ಮತ್ತು ಕಡಿಮೆ ಆಳ ಹೊಂದಿದೆ. ಅದ್ಯಾವುದಪ್ಪ ಅಂತಂದ್ರೆ ಆರ್ಕಟಿಕ್ ಸಾಗರ ಭಾಳ ಕಡಿಮೆ ಆಳವನ್ನು ಹೊಂದಿದೆ. ಓಕೆನಾ? ಎಂಟನೇ ಪ್ರಶ್ನೆ, ಒಂದು ಅಕ್ಷಾಂಶದಿಂದ ಮತ್ತೊಂದು ಅಕ್ಷಾಂಶಕ್ಕಿರುವ ಭೂಮೈಲಿನ ಅಂತರದ ಕಿಲೋಮೀಟರ್ಗಳಾಗಿರುತ್ತವೆ. ಓಕೆನಾ? ಅಂತರದ ಕಿಲೋಮೀಟರ್ಗಳಾಗಿರುತ್ತವೆ. ಇದಕ್ಕೆ ಉತ್ತರ ಏನಪ್ಪ ಅಂತಂದ್ರೆ 110.4 ಕಿಲೋಮೀಟರ್. ಓಕೆನಾ? 110.4 ಕಿಲೋಮೀಟರ್. ಇನ್ನು ಒಂಬತ್ತನೇ ಪ್ರಶ್ನೆ ನೋಡೋದಾದರೆ, 0 ಡಿಗ್ರಿ ರೇಖಾಂಶವಾದ ಪ್ರಧಾನ ರೇಖಾಂಶವು ಎಂಬಲ್ಲಿ ಹಾದು ಹೋಗಿದೆ. ಉತ್ತರ ಏನಪ್ಪ ಅಂತಂದ್ರೆ, ಇಂಗ್ಲೆಂಡಿನ ಗ್ರೀನ್ವಿಚ್ ಮುಖಾಂತರ ಪ್ರಧಾನ ರೇಖಾಂಶವು ಹಾರಿ ಹೋಗಿದೆ ಅಂತ. ಏನಪ್ಪ ಅಂದ್ರೆ, ಈ ರೇಖಾಂಶ ಏನಿದೆಯಲ್ಲ, ಈ ರೇಖಾಂಶ ಏನು ಮಾಡೈತಪ್ಪ ಅಂತಂದ್ರೆ ಈ ದೇಶದ ಮೂಲಕ ಹಾದು ಹೋಗೈತೆ ಅಂತ. ಓಕೆನಾ? ಎರಡನೇ ಮುಖ್ಯ ಪ್ರಶ್ನೆ ಏನಿದೆ ಅಂತ ನೋಡೋಣ. ಎರಡನೇ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ ಇದೆ. ಓಕೆನಾ? ಈ ಕೆಳಗಿನ ಜೀವಂತ ಗ್ರಹ, ಭೂಮಿಯನ್ನು ಜೀವಂತ ಗ್ರಹವೆಂದು ಕರೆಯುವರು ಏಕೆ ಅಂತ ಇದೆ. ಇನ್ನು ನೋಡೋಣ ಪ್ರಶ್ನೆ ಏನಂತ. ಉತ್ತರ, ಸೌರವ್ಯೂಹದಲ್ಲಿರುವ ಗ್ರಹಗಳಲ್ಲಿ ಭೂಮಿಯು ಮಾತ್ರ ಜೀವಿಗಳನ್ನು ಹೊಂದಿದೆ. ಇದು ಅದರ ಆನ್ಸರ್. ಓಕೆನಾ? ಎರಡನೇ ಪ್ರಶ್ನೆ ನೋಡೋಣ. ಉತ್ತರ ಗೋಳಾರ್ಧವನ್ನು ಭೂ ಪ್ರಧಾನ ಗೋಳವೆಂದು ಹಾಗೂ ದಕ್ಷಿಣ ಗೋಳಾರ್ಧವನ್ನು ಜಲಪ್ರಧಾನ ಗೋಳವೆಂದು ಏಕೆ ಕರೆಯುತ್ತಾರೆ ಅಂತ ಇದೆ. ಓಕೆನಾ? ಎರಡನೇ ಪ್ರಶ್ನೆ ಹೇಗೆ ಕರೆಯುತ್ತಾರೆ ಅಂತ ಇದೆ. ಅದನ್ನು ನಿಮಗೆ ಉತ್ತರ ಬರೆಯಲು ನಾನು ಬಿಟ್ಟಿದ್ದೀನಿ. ಏನೋ ಭಾಳ ಈಸಿ ಇದೆ. ಓಕೆನಾ? ಈಸಿ ಇದೆ. ಇನ್ನು ನೆಕ್ಸ್ಟ್ ನೋಡೋಣ. 3, ಅಕ್ಷಾಂಶಗಳು ಮತ್ತು ರೇಖಾಂಶಗಳು ಎಂದರೇನು? ಅಕ್ಷಾಂಶಗಳು ಮತ್ತು ರೇಖಾಂಶಗಳು ಎಂದರೇನು? ಉತ್ತರ, ಭೂಮಿಯ ಮೇಲೆ ಎಳೆದ ಕಾಲ್ಪನಿಕ ಅಡ್ಡ ರೇಖೆಗಳಿಗೆ ಅಕ್ಷಾಂಶ, ಭೂಮಿಯ ಮೇಲೆ ಎಳೆದ ಕಾಲ್ಪನಿಕ ಲಂಬ ರೇಖೆಗಳಿಗೆ ರೇಖಾಂಶ ಎನ್ನುವರು, ಅಕ್ಷಾಂಶ ಎನ್ನುವರು. ಮುಂದೆ ಬರ್ಕೊಂಡ್ಬಿಟ್ರೆ ಸಾಕು. ಇನ್ನು ಐದನೇ ಪ್ರಶ್ನೆ ಏನಪ್ಪ ಅಂತಂದ್ರೆ, ಸಾರಿ, ನಾಲ್ಕನೇ ಪ್ರಶ್ನೆ, ಸ್ಥಾನಿಕ ವೇಳೆ ಮತ್ತು ಆದರ್ಶ ವೇಳೆಗೂ ಇರುವ ವ್ಯತ್ಯಾಸಗಳನ್ನು ತಿಳಿಸಿ. ಇದು ನಿಮಗೆಲ್ಲ ಗೊತ್ತಿರೋದೆ, ನೀವು ಬರಿತೀರಂತ ಅಂದ್ಕೊಂಡು ಇದನ್ನು ನಾನು ಕಟ್ಟಿಲ್ಲ. ಓಕೆನಾ? ಇನ್ನು ಐದನೇ ಪ್ರಶ್ನೆ ಏನಪ್ಪ ಅಂತಂದ್ರೆ, ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಎಂದರೇನು? ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತಂದರೆ ಏನಂತ ಹೇಳ್ತೀನಿ. ಉತ್ತರ, ಪ್ರಪಂಚವನ್ನೇ ಪ್ರದಕ್ಷಿಣೆ ಹಾಕುವ ಪ್ರಯಾಣಿಕರಿಗೆ ಸಂದರ್ಭ ತಕ್ಕಂತೆ ವಾರದಲ್ಲಿ ಸರಿಯಾದ ದಿನಾಂಕ ಮತ್ತು ದಿನಗಳನ್ನು ಸರಿಪಡಿಸಿಕೊಳ್ಳುವುದೇ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ. ಇನ್ನು ಮೂರನೇ ಪ್ರಶ್ನೆ ಏನಂತ ನೋಡೋಣ. ಈ ಕೆಳಗಿನವುಗಳ ಅರ್ಥ ಬರೆಯಿರಿ ಅಂತ ಇದೆ. ಓಕೆನಾ? ಈ ಕೆಳಗಿನವುಗಳ ಅರ್ಥ ಬರೆಯಿರಿ ಅಂತ ಇದೆ. ಓಕೆನಾ? ಏನಂತ ನೋಡೋಣ, ಏನಿದೆ ಅಂತ ನೋಡೋಣ.
ಮೊದಲನೇದು ವೈಶಿಷ್ಟ್ಯ ಗ್ರಹ. ಸೌರವ್ಯೂಹದಲ್ಲಿ ಜೀವಿಗಳನ್ನು ಹೊಂದಿರುವ ವಿಶಿಷ್ಟ ಗ್ರಹ ಭೂಮಿ. ಓಕೆನಾ? ಇದು ಅದರದ್ದೊಂದು ಇದು. ಇನ್ನು ಭೂಮ್ಯಾಕಾರ, ಭೂಖಂಡಗಳು, ಪ್ರಧಾನ ರೇಖಾಂಶಗಳನ್ನು. ಭೂಮಿಯ ವಿಶಿಷ್ಟವಾದ ಆಕಾರವೇ ಭೂಮ್ಯಾಕಾರ. ಭೂಮಿಯ ಮೇಲಿನ ನೆಲದ ಭಾಗಗಳು ಹಲವು ದೇಶಗಳ ಸಮೂಹವೇ ಭೂಖಂಡ. ಇಂಗ್ಲೆಂಡಿನ ಗ್ರೀನ್ which ರೇಖೆ ಪ್ರಧಾನ ರೇಖಾಂಶ ಅಂತ ಅನ್ನುವರು ಅಂತ ಹೇಳೋದಾಗಿದೆ. ಇನ್ನೇನಪ್ಪ ಅಂತಂದ್ರೆ, ನಾ ಕೇಳ್ಕೊಳೋದು ಏನಂತ ಅಂದ್ರೆ, ಇಲ್ಲಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿದರೆ ನಾವು ಹಾಕುವಂಥ ಹೊಸ ಹೊಸ ವಿಡಿಯೋಗಳು ಕೂಡ ನಿಮಗೆ ದೊರೆಯುತ್ತವೆ ಹಾಗೂ ಬಂಪರ್ ಬಹುಮಾನಗಳು ಕೂಡ ದೊರೆಯುತ್ತವೆ ಅನ್ನುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.